ಭೂಮಿ ಪೂಜೆ ಇವತ್ತು ಸುಮಾರು ಮೂರು ಕೋಟಿ ಮೇಲ್ಪಟ್ಟ ಅಂದ್ರೆ ಅಲ್ಪಸಂಖ್ಯಾತರ ಅಂದ್ರೆ ಹಾಸ್ಟೆಲ್ ನಿರ್ಮಾಣ ಅಂದ್ರೆ ಮಾಡುವಂತ ಭೂಮಿ ಪೂಜೆ ಇವತ್ತು ಮಾಡಿದೀವಿ. ತಮಗೆಲ್ಲ ಗೊತ್ತಿರ್ಬೋದಂದ್ರೆ ಎರಡ್ ಸಾವಿರದ ನಾಲ್ಕರ ನಂತರ ಅಂದ್ರೆ ಹೆಚ್ಚು ನಾನು ಒತ್ತು ಕೊಟ್ಟದ್ದು ಎರಡು ವಿಷಯಕ್ಕೆ ಬಾಳ. ಒಂದು ಶಿಕ್ಷಣ, ಎರಡನೇದು ನೀರಾವರಿ. ಅಂದ್ರೆ ಎರಡು ಕನ ಹೆಚ್ಚು ಒತ್ತು ಕೊಡ್ತಿದ್ದು. ಅಂದ್ರೆ ಶಿಕ್ಷಣ ಚಲೋ ಹಂಗ್ ಬೆಳಿಬೇಕು, ಸಮಾಜಕ್ಕೆ ಒಳ್ಳೇದಾಗಬೇಕು, ನೀರಾವರಿ ಚಲೋ ಆಗಿ ರೈತರಿಗೆ ಅನಾನುಕೂಲ ಆಗಬಾರ್ದು, ರೈತರು ಗಟ್ಟಿಯಾಗಿ ಬೆಳಿಬೇಕಂತ ಎರಡೂ ಕನ ಹೆಚ್ಚು ಒತ್ತು ಕೊಟ್ಟು ಇಲ್ಲಿ ತನಕ ಕೆಲಸ ಮಾಡ್ಕೊತ ಬಂದಿದೀವಿ. ಸೊ ನಾವೆಲ್ಲರೂ ಇವತ್ತು ಯಾಕಂದ್ರೆ ಬೇರೆ ಕಡೆ ಬಹಳ ಕಡೆ ಮೊರಾರ್ಜಿ ಶಾಲೆ ಆಗಿದಾವು, ಹಾಸ್ಟೆಲ್ ಆಗಿದಾವ, ಅವ್ರು ಕಟ್ಟಡ ಮಾಡಕ್ಕೂ ಆಗಿಲ್ಲ. ಯಾಕಂದ್ರೆ ನಾವು ಎಲ್ಲಿದ್ರು ಸ್ಯಾಂಕ್ಷನ್ ಆದ ನಂತರ ತಕ್ಷಣ ಭೂಮಿ ಕೊಟ್ಟು ಅವ್ರಿಗೆ ಕಟ್ಟಡ ಆಗಕ್ಕೆಲ್ಲ ಅನುಕೂಲ ಮಾಡಿಕೊಡ್ತಾ ಇದ್ವಿ. ಅವತ್ತು ನಿಮ್ಮಲ್ಲಿ ಇವತ್ತು ಮೈನಾರಿಟಿ ಹಾಸ್ಟೆಲ್ ಒಂದು ಆಗ್ತಾ ಇದೆ ಊರಿಗೆ. ಅದಕ್ಕೆ ತಾವೆಲ್ಲರೂ ಇಲ್ಲಿದ್ದಂತ ಎಲ್ಲ ಸಾರ್ವಜನಿಕರು ಅದ್ರ ಉಪಯೋಗ ತಗೋಬೇಕು. ಮೊರಾರ್ಜಿ ಮತ್ತು ಮೈನಾರಿಟಿ ಸ್ಕೂಲ್ ಅದ್ರದ್ದು ಮನೆ ಉಪಯೋಗ ತಗೋಬೇಕು. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿದ್ದಂಗ ಮೊರಾರ್ಜಿ ವಸತಿ ಶಾಲೆಗಳಾಗ ಏನ್ ನಮ್ಮ ಮಕ್ಕಳು ಶಾಲೆ ಕಲ್ತಲ್ಲ ರೀ, ಅವ್ರ ಅಂದ್ರೆ ಶಿಕ್ಷಣ ಇಷ್ಟು ಇಂಪ್ರೂವ್ ಆಗತೈತಲ್ಲ. ಸೊ ಎಲ್ಲರೂ ಅಂದ್ರೆ ಮೊರಾರ್ಜಿ ದೇಸಾಯಿಗನ ಬೇಕಪ್ಪ ಅಂತೇಳಿ ಅಷ್ಟು ಕಾಂಪಿಟೇಷನ್ ಮಾಡತ್ತಾರ. ಬೇರೆ ಶಾಲೆ ಇರ್ತಾವ, ಗೌರ್ಮೆಂಟ್ ಶಾಲೆ ಇರ್ತಾವು, ಪ್ರೈವೇಟ್ ಶಾಲೆ ಇರ್ತಾವ, ಮೊರಾರ್ಜಿಗನ ಯಾಕೆ ಹೆಚ್ಚು ಒತ್ತು ಕೊಡತ್ತಾರ ಅಂದ್ರೆ ಅಗದಿ ಶಿಕ್ಷಣಕ್ಕೆ ಬಹಳ ಚಲೋ ಆಗಿಲ್ಲ ಕಲಿಸ್ತಾರು. ಮುಂದಿನ ದಿನಮಾನದಾಗು ನಮ್ಮ ಭಾಗದಲ್ಲಿರುವಂತ ಜನಕ್ಕೆ, ಯಾಕಂದ್ರೆ ಶಿಕ್ಷಣ ಎಲ್ಲಿ ತನಕ ಪೂರ್ತಿಯಾಗಿ ಬರೋದಿಲ್ಲ ಅಲ್ಲಿ ಸಮಾಜದಲ್ಲಿ ಪರಿವರ್ತನೆ ಆಗಕ್ಕೆ ಸಾಧ್ಯ ಇಲ್ಲ. ಶಿಕ್ಷಣ ಮುಖಾಂತರ ಆಗ್ತೈತಿ. ಅದಕ್ಕೆ ಇವತ್ತೆಲ್ಲ ನಾವು ಭೂಮಿ ಪೂಜೆ ಮಾಡಿ ಆದಷ್ಟು ಬೇಗನೆ ಕಟ್ಟಡ ನಿರ್ಮಾಣ ಮಾಡಿ ಲೋಕಾರ್ಪಣೆ ಮಾಡುವಂತ ಕೆಲಸ ನಾವು ಮಾಡ್ತೀವಿ. ತಾವೆಲ್ಲರೂ ಕೂಡಿ ಅಂದ್ರೆ ಇದ್ದಂತ ಎಲ್ಲ ನಮ್ಮ ಮುನ್ಸಿಪಾಲ್ಟಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಮೆಂಬರು ಎಲ್ಲರೂ, ಯಾಕಂದ್ರೆ ಹೆಚ್ಚು ಕಮ್ಮಿ ಅವಧಿ ಯಾವಾಗ ಮುಗಿಯಾಕ ನಿಮ್ಮದು ಅಂದ್ರೆ ಜಲ್ದಿ ಆರತಿ ಮಾಡಿ ಕಳಿಸ್ತು ನಿಮ್ಮನ್ನ ಅಲ್ಲ ಅಂದ್ರೆ ಆರತಿ ಮಾಡಿ ಅದಕ್ಕೆ ಕಳ್ಸೋಣ. ಯಾಕಂದ್ರೆ ಊರಾಗ ಅಂದ್ರೆ ರೋಡ್ಗಳು ಯಾಕೋ ಚಲೋ ಇಲ್ಲ. ಕೇರ್ ನಮ್ಮ ಮೆಂಬರ್ಗಳಿಗೆ ಏನು ರೋಡ್ ಮಾಡ್ರು ಅಂದ್ರೆ ರೊಕ್ಕ ಇಲ್ಲ ಅಂತಾರೆ. ರೊಕ್ಕ ಇಲ್ಲ ಅಂದ್ರೆ ಈಗ ನಮ್ದೈತಿ ಸರ್ಕಾರ ಇಲ್ಲ, ಹೆಚ್ಚು ಕಮ್ಮಿ ಅಜೀಜ್ ನಿಮ್ದ ಸರ್ಕಾರ ಐತಿ. ಈಗ ನಿಮ್ದೇ ಐತಲ್ಲ ಸರ್ಕಾರ, ನಮ್ಮದೇ ಗಳಿಮನಿ ನಮ್ದಿಲ್ಲ, ನಿಮ್ದ ಸರ್ಕಾರ ಐತಿ. ರೊಕ್ಕ ಕೊಡಬಾರ, ಅದಕ್ಕೆ ಯಾರು ಬೈಯಾಕ ಹೋಗ್ಬಾರ್ದು. ಅದಕ್ಕೆ ಮುಂದೆ ನಮ್ಮ ಬಿಜೆಪಿ ಗೌರ್ಮೆಂಟ್ ಬಂದಾಗ ಹೆಚ್ಚಿಗೆ ರೊಕ್ಕ ತಂದು ಮಾಡೋಣ. ಆದ್ರೂ ಎಷ್ಟಾಗ್ತೈತಿ ನೋಡಿ, ಸಾಧ್ಯ ಆದಷ್ಟು ಉಸ್ತುವಾರಿ ಮಂತ್ರಿ ಸತೀಶ್ ಜಾರಕಿಹೊಳಿ ಅವ್ರು ವಿನಂತಿ ಮಾಡ್ಕೊಂಡು, ಯಾಕಂದ್ರೆ ನಮ್ಮ ಊರಾಗೆಲ್ಲ ರೋಡ್ಗಳು ಭಾಳ ಆಗತ್ತವು, ಮೂಡಲಿ ನಗರ ಭಾಳ ಅಂದ್ರೆ ಬೆಳಿತೈತಿ. ಅದಕ್ಕೆ ರೋಡ್ಗಳೆಲ್ಲ ಚಲೋ ಆತಂದ್ರೆ ಸಾರ್ವಜನಿಕ ಅನುಕೂಲ ಆಗ್ತೈತಿ. ಆದ್ರೂ ದುಡ್ಡು ಎಲ್ಲಿದ ತಂದು ಎಲ್ಲಾ ರಸ್ತೆ ಮಳಿ ನಿಂತಂತ ಮಾಡುವಂತ ಕೆಲಸ ಮಾಡ್ತೀವಿ. ಮುನ್ಸಿಪಾಲ್ಟಿ ಎಲ್ಲರೂ ಪ್ರಾಮಾಣಿಕವಾಗಿ ಇನ್ನೂ ಕೆಲಸ ಮಾಡ್ರಿ. ಮುಂದೆ ಮತ್ತೆ ನೀವು ಚಲೋ ಕೆಲಸ ಮಾಡ್ರೆ ಜನ ನಿಮ್ಮನ್ನ ಗೆಲ್ಲಿಸ್ತಾರೆ. ಅದಕ್ಕೆಲ್ಲ ಒಳ್ಳೆ ಕೆಲಸ ಮಾಡಿ ತಮ್ಗೆಲ್ಲರಿಗೂ ಒಳ್ಳೆ ಹಾರೈಸಿ. ಮತ್ತು ಇವತ್ತು ನನ್ನ ಇಲ್ಲಿ ಕರೆದು ಸತ್ಕಾರ ಮಾಡಿ ಅಲ್ಪಸಂಖ್ಯಾತ ಇಲಾಖೆಗೆ ತಮ್ಗೆಲ್ಲರಿಗೂ ಒಂದ್ಸತಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.